Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಒಂದು ಯೂನಿಕ್ ಆಗಿರುವಂತಹ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ, which is very very easily available in your kitchen itself. ಇದಕ್ಕೆ ಖರ್ಚು ಮಾಡೋ ಹಾಗಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿಲ್ಲ, ಎಂಥದ್ದು ಇಲ್ಲ. ಸೊ ಯಾವುದದು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ ವಿತೌಟ್ ಸ್ಕಿಪ್ಪಿಂಗ್. ನಾನು ಮುಂಚೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ಕೆಲವು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ವಿಡಿಯೋಸ್, ನನ್ನ ಈ ಒಂದು ಚಾನಲಲ್ಲಿ, ನನ್ನ ವಿಡಿಯೋಸಲ್ಲಿ ಹೇರ್ ಕೇರ್ ರೆಮಿಡೀಸ್ ಹಾಗೂ ಫೇಶಿಯಲ್ ಸ್ಕಿನ್ ಗ್ಲೋ ಆಗುವಂಥ ರೆಮಿಡೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇದ್ದೀನಿ. ಓಕೆ, ಸೊ ಕೆಲವ್ರಿಗೆಲ್ಲ ಕಂಪ್ಲೇಂಟ್ಸ್ ಇದೆ, ಏನೇ ಮಾಡಿದ್ರು ನಮಗೆ ಯಾವುದೇ ರೀತಿಯ ಪರಿಣಾಮ ಬೀರ್ತಾ ಇಲ್ಲ ಅಂತ ಅನ್ನುವಂಥ ಕೆಲವು ಅಸಮಾಧಾನ ಕೂಡ ಮಾಡುವಂತಹ, ವ್ಯಕ್ತಪಡಿಸುವಂತಹ ಎಷ್ಟೋ ಜನ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್ ಇದ್ದೇ ಇದ್ದಾರೆ. ಬಟ್ ನಾನು ಮುಂಚೆನೇ ಹೇಳಿದ್ದೀನಿ, ಒಂದೇ ಒಂದು ಯೂಸ್ಗೆ ಒಂದೇ ಒಂದು ಸಾರಿ ನೀವು ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿಯ ಪರಿಣಾಮ ನಿಮಗೆ ಬೀರೋದಿಲ್ಲ. ಅದನ್ನ ನೀವು ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಇರಬೇಕು. ಖಂಡಿತವಾಗಿಯೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, because ಇದೆಲ್ಲ ನ್ಯಾಚುರಲಿ ಅಪ್ಲೈ ಮಾಡ್ಕೊಳ್ಳುವಂತಹ ರೆಮಿಡೀಸ್. ಸೊ ಸ್ಲೋ ಆದರೂ ಕೂಡ ನಿಮಗೆ ಖಂಡಿತವಾಗಿಯೂ best result, long lasting result ಸಿಕ್ಕೇ ಸಿಗುತ್ತೆ. ಇಷ್ಟೆಲ್ಲ ಆಯಿತು ಅಂದರೆ ಇದೆಲ್ಲ ಬಹಿರಂಗವಾಗಿ ಅಂದರೆ ಒಂದು ಹೊರಗಡೆಯಿಂದ ಮಾಡ್ಕೊಳ್ಳುವಂತಹ ರೆಮಿಡೀಸ್. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಆಂತರಿಕವಾಗಿ ಯಾವ ರೀತಿ ನಮ್ಮ ಹೇರ್ ಕೇರ್ ಹಾಗೂ ಸ್ಕಿನ್ ಗ್ಲೋಯಿಂಗ್ ರೆಮಿಡೀಸ್ನ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನನ್ನ ವಿಡಿಯೋಸಲ್ಲೆಲ್ಲ, ನನ್ನ ಚಾನಲ್ ಬರುವಂತಹ ವಿಡಿಯೋಸ್ಗಳಲ್ಲಿ ನೀವು that means outer ಆಗಿ ಹೊರಗಡೆಯಿಂದ ನಾವು ಸ್ಕಿನ್ ಕೇರ್ ತಗೊಳ್ತೀವಿ, ಹೇರ್ ಕೇರ್ ತಗೋತೀವಿ, ಎಲ್ಲ ಆಯಿತು. ಇದ್ರ ಜೊತೆಯಲ್ಲಿ ನೀವು ಇವತ್ತು ನಾನು ಶೇರ್ ಮಾಡ್ಕೊಳ್ಳುವಂತಹ ಈ ರೆಮಿಡಿನ ನೀವು ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ನಿಮಗೆ 7th day ಇಂದನೇ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಫಸ್ಟ್ ಡೇ ಇಂದಾನೇ ಸಿಗ್ತಾ ಹೋಗುತ್ತೆ. ಬಟ್ ಅದು ನಿಮಗೆ ಫೀಲ್ ಆಗೋದಕ್ಕೆ, ನಿಮಗೆ ಎಸ್ ಹೌದಲ್ಲ ಅಂತ ನಿಮಗೆ ಅನುಭವ ಆಗೋದಕ್ಕೆ 7th day ಇಂದ, 5th day ಇಂದ ರಿಸಲ್ಟ್ ಸಿಕ್ಕೋಗುತ್ತೆ ಫ್ರೆಂಡ್ಸ್. 5ನೇ ದಿವಸದಿಂದನೇ ನಿಮ್ಗೆ ರಿಸಲ್ಟ್ ಸಿಕ್ಕೋಗುತ್ತೆ. ಕನಿಷ್ಠ ಪಕ್ಷ ನಿಮಗೆ 18 ದಿನದಿಂದ ಗಮನಾರ್ಹವಾಗಿ ನಿಮಗೆ ಸ್ಕಿನ್ಗೆ ಗ್ಲೋ ಸಿಗುತ್ತೆ. ಕೂದಲು ಉದುರೋದು ಕಂಪ್ಲೀಟ್ ಆಗಿ 99% ಕಂಪ್ಲೀಟ್ ಆಗಿ ನಿಂತು ಹೋಗ್ಬಿಡುತ್ತೆ, ಬಂದಾಗ್ಬಿಡುತ್ತೆ ಕೂದಲು ಉದುರೋದು. ಮುಖದ ಮೇಲೆ ಗ್ಲೋ ಸಿಗುತ್ತೆ. ಕಪ್ಪು ಚುಕ್ಕಿಗಳು, ಕಪ್ಪು ಕಲೆಗಳು, ಸ್ಕಿನ್ ಮೇಲಿರುವಂತಹ ಒಂದು ಸುಕ್ಕುಗಟ್ಟುವಿಕೆ ಎಲ್ಲ ದೂರ ಆಗುತ್ತೆ. ನೀವು ನವ ತರುಣರಾಗಿ ಮಾರ್ಪಾಟಾಗುತ್ತೆ. ನಿಮ್ಮ ದೇಹ, ನಿಮ್ಮ ಕೂದಲು ಸಂಪೂರ್ಣವಾಗಿ ಬದಲಾಗುತ್ತೆ. ಖಂಡಿತವಾಗಿ ನೀವು ಮತ್ತೆ ಮರುಜನ್ಮ ಪಡ್ತಾ ಇದ್ದೀರೋ, ಪಡ್ಕೊಳ್ತಾ ಇದ್ದೀರೋ ಅನ್ನುವಂಥ ಫೀಲ್ ನಿಮ್ಗಾಗುತ್ತೆ. ಖಂಡಿತವಾಗಿಯೂ ಖಂಡಿತವಾಗಿಯೂ ಇದು ಗ್ಯಾರಂಟಿ, ಪ್ರೂವನ್. ಇದು ನಾನು ಸ್ವಂತವಾಗಿ ಯೂಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಓಕೆ, ಸೊ ಇಷ್ಟೆಲ್ಲ ಹೇಳ್ತಾ ಇದ್ರೆ ಯಾವುದದು ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡುವಂಥದ್ದು ಅಂತ ಯೋಚನೆ ಆಗ್ತಾ ಇದೆಯಾ? ಸೊ ಬನ್ನಿ ಹಾಗಾದ್ರೆ, ತುಂಬಾ ಮಾತಾಯ್ತು, ಯಾಕಂದ್ರೆ ಇದೆಲ್ಲ ನಿಮ್ಮ ಜೊತೆ ಹೇಳಲೇಬೇಕಾಗಿತ್ತು. ಯಾವುದದು ಅಡುಗೆ ಮನೆಯಲ್ಲಿ ಸಿಗುವಂತ ವಸ್ತುಗಳಿಂದ ಮಾಡೋದು, ಬನ್ನಿ ಹಾಗಾದ್ರೆ ನೋಡ್ಕೊಳ್ಳೋಣ. ಸ್ಟಾರ್ಟ್ ಮಾಡೋಣ. ಈ ಹೆಲ್ತ್ ಡ್ರಿಂಕ್ ಪ್ರಿಪೇರ್ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಹಾಲು. ಎಸ್ ಫ್ರೆಂಡ್ಸ್, ಒಂದು ಗ್ಲಾಸ್ ಅಷ್ಟು ಹಾಲನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಹಾಲಿನಲ್ಲಿರುವಂತಹ ಕ್ಯಾಲ್ಶಿಯಂ ಅಂಶ ಮುಖಕ್ಕೆ ಗ್ಲೋ ಕೊಡುತ್ತೆ, ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ ಹಾಗೂ ಬೋನ್ಸ್ಗೂ ಕೂಡ ತುಂಬ ಶಕ್ತಿ ಕೊಡುತ್ತೆ ಇದರಲ್ಲಿರುವಂತಹ ಕ್ಯಾಲ್ಶಿಯಂ. ಇದು ಚೆನ್ನಾಗಿ ಬಿಸಿ ಆಗಬೇಕು. ತುಂಬ ಅಂದರೆ ತುಂಬ ಏನು ಬಿಸಿ ಆಗೋದು ಬೇಡ. ಈಗಾಗಲೇ ಬಿಸಿ ಆಗಿರುವಂಥ ಹಾಲು ನಾನು ತೆಗೆದುಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಬಿಸಿ ಆಗಿದೆ. ಈಗ ಈ ಹಾಲನ್ನು ನಾನು ಜಸ್ಟ್ ಈ ರೀತಿ ಬಬಲ್ಸ್, ಲೈಟಾಗಿ ಬಬಲ್ಸ್ ಬರೋಷ್ಟು ಬಿಸಿ ಆದರೆ ಸಾಕು ಹಾಲು. ಈ ಟೈಮಲ್ಲಿ ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಂಡು ಈ ಹಾಲನ್ನು ನಾನು ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ಏನೇನೆಲ್ಲ ಹಾಕೋಬೇಕು ಅಂತ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಹಾಲಲ್ಲಿರುವಂತಹ ಕ್ಯಾಲ್ಶಿಯಂ ಹಾಗೂ ಪ್ರೋಟೀನ್ ಅಂಶ ರಕ್ತಹೀನತೆಯನ್ನು ದೂರ ಮಾಡುತ್ತೆ, ಇಮ್ಯೂನ್ ಸಿಸ್ಟಮ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಇಮ್ಯುನಿಟಿ ಶಕ್ತಿ ಅಂದರೆ ಮೀನ್ಸ್ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ಇನ್ನು ಇದಕ್ಕೆ ಮಿಕ್ಸ್ ಮಾಡುವಂತಹ ಇನ್ನೊಂದು ಇಂಗ್ರೀಡಿಯೆಂಟ್ ಯಾವುದು ಅಂದರೆ ಎಸ್, ಬೆಲ್ಲ. ಬೆಲ್ಲವನ್ನು ಪುಡಿಯಾದರೂ ಮಾಡ್ಕೊಂಡು ಹಾಕೋಬೋದು, ಅಥವಾ ಹಾಗೆ ನೀವು ಬೆಲ್ಲದ ಒಂದು ಅಕಾರ್ಡಿಂಗ್ ಟು your taste, ರುಚಿಗೆ ತಕ್ಕಷ್ಟು ನೀವು ಬೆಲ್ಲವನ್ನು ಹಾಕೋಬೋದು. ಸ್ವೀಟ್ ಜಾಸ್ತಿ ತಗೊಳ್ಳೋರು ಜಾಸ್ತಿ ಬೆಲ್ಲವನ್ನು ಹಾಕೋಬೋದು, ಅಥವಾ ಈ ರೀತಿ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ಮಾಡ್ಕೊಂಡು ನೀವು ಹಾಕೋಬೋದು. ಬಿಸಿ ಹಾಲಲ್ಲಿ ಈ ರೀತಿ ಬೆಲ್ಲವನ್ನು ಮಿಶ್ರಣ ಮಾಡಬೇಕು. ಬೆಲ್ಲದಲ್ಲಿರುವಂತಹ ಐರನ್ ಅಂಶ ಹಾಗೂ ಮಿನರಲ್ಸ್ ಅಂಶ ಕೂದಲು ಬೆಳವಣಿಗೆಗೆ ಸಹಾಯಕಾರಿ. ಇವೆರಡರ ಮಿಶ್ರಣ ಮುಖಕ್ಕೆ ಗ್ಲೋ ಕೊಡುತ್ತೆ, ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ, ಸರ್ವತೋಮುಖವಾಗಿ ಕೂದಲಿಗೆ ಮುಖಕ್ಕೆ ಗ್ಲೋ ಕೊಡುತ್ತೆ, ಕೂದಲಿಗೆ ಆಗಲಿ ಮುಖಕ್ಕೆ ಆಗಲಿ ಶೈನಿಂಗ್ ಕೊಡುತ್ತೆ, ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಕೂದಲಿಗೆ ಹೊಳಪು ಕೊಡುತ್ತೆ, ಮುಖಕ್ಕೂ ಕೂಡ ಹೊಳಪು ಕೊಡುತ್ತೆ. ಇದಕ್ಕೇ ನಾನು 2 ಡ್ರಾಪ್ಸ್ ಅಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸುವಿನ ತುಪ್ಪ, ಕೌ ಘೀ, 2 ಹನಿಯಷ್ಟು ತುಪ್ಪವನ್ನು ಹಾಕ್ಕೊಂಡು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡಬಹುದು. ತುಪ್ಪವು ಕೂಡ ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್, ಮುಖಕ್ಕೆ ಕೂಡ ಗ್ಲೋ ಕೊಡೋದಕ್ಕೆ ಸಹಾಯಕಾರಿಯಾಗುತ್ತೆ ತುಪ್ಪ. ಸೊ ಇದು ಮೂರರ ಮಿಶ್ರಣ ಅಂತೂ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಕೊಡುತ್ತೆ. ಈಗಾಗಲೇ ಮೆಡಿಕಲಿ ಹಾಗೂ ಆಯುರ್ವೇದಿಕಲಿ ಪ್ರೂವ್ ಆಗಿದೆ. ತುಪ್ಪ, ಹಾಲು ಹಾಗೂ ಬೆಲ್ಲದ ಮಿಶ್ರಣ ಐರನ್ ಕಂಟೆಂಟ್, ಮಿನರಲ್ಸ್, ಪ್ರೋಟೀನ್ಸ್ ಹಾಗೂ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಇದರಲ್ಲಿರುವಂತಹ, that means ತುಪ್ಪದಲ್ಲಿರುವಂತಹ ಹೆಲ್ತಿ ಫ್ಯಾಟ್ಸ್ ನಮ್ಮ ದೇಹಕ್ಕೆ, ಚರ್ಮಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಇದನ್ನು ನೀವು ದಪ್ಪ ಆಗೋಕ್ಕೆ ಆಗಬಹುದಾ ಅನ್ನುವಂಥ ಭಯ ಖಂಡಿತವಾಗಿಯೂ ಬೇಡ. ಸೊ ಇದನ್ನ ನೀವು ಖಂಡಿತವಾಗಿಯೂ ಇಂಟೇಕ್ ಮಾಡಬಹುದು ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ ಅಂತ. ಇದನ್ನ ಸ್ವಲ್ಪ ಬಿಸಿ ಬಿಸಿಯಾಗಿರುವಾಗಲೇ ನೀವು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಒಂದು ರೀತಿ ಹೆಲ್ದಿ ಡ್ರಿಂಕ್, ಮೈಂಡ್ಗೆ ರಿಲೀಫ್ ಸಿಗುತ್ತೆ, ಬಾಡಿಗೂ ರಿಲೀಫ್ ಸಿಗುತ್ತೆ. ಇದನ್ನ ನೀವು ನಾನೀಗ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಸಖತ್ತಾಗಿರುವಂಥ ಟೇಸ್ಟ್ ಇದೆ. ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. This is a natural sweetener ಅಂತಲೇ ಹೇಳ್ತೀನಿ. ಇನ್ನು ಸ್ವಲ್ಪ ಕುಡಿಬೇಕು ಅಂತ ಆಸೆ ಆಗ್ತಾ ಇದೆ. ನಾನು ಡೈರೆಕ್ಟಾಗಿ ನಿಮ್ಮ ಮುಂದೆ ಕುಡಿದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಕೂಡ ಹೇಳ್ತೀನಿ. ಕಾಫಿ, ಟೀ 4 ಸಾರಿ 5 ಸಾರಿ ಎಷ್ಟು ಜನ ಕುಡಿತಾರೆ. ಅದ್ರ ಬದಲಾಗಿ ಈ ರೀತಿ ನೀವು ಮಾಡ್ಕೊಂಡು ಕುಡಿದು ಬಿಟ್ರೆ ಎಷ್ಟು ಒಳ್ಳೇದು ಗೊತ್ತಾ? 2 in 1 ಕೆಲಸ ಮಾಡುತ್ತಿದ್ದು. ಸ್ಕಿನ್ ಗ್ಲೋ ಆ್ಯಂಡ್ ಕೂದಲು ಉದುರೋದು, ಬಿಳಿ ಕೂದಲು ದೂರ ಮಾಡೋದು, ಗಮನಾರ್ಹವಾಗಿ ಬಿಳಿ ಕೂದಲೆಲ್ಲ ಹೋಗಿ ವೈಟ್ ಕೂದಲು ದೂರ ಆಗಿ ನಿಮಗೆ ಬ್ಲ್ಯಾಕ್ ಕೂದಲು ಬಂದ್ಬಿಡುತ್ತೆ. ಅಂಥ ಒಳ್ಳೆ ಕೆಲಸ ಮಾಡುತ್ತೆ. ಸೊ ಇದನ್ನು ನಾನು ನಿಮ್ಮ ಮುಂದೆನೇ ಕುಡಿತಾ ಇದ್ದೀನಿ. ಸೂಪರ್. ನಿಮಗೆ ರುಚಿಗೆ ತಕ್ಕಷ್ಟು ನೀವು ಬೆಲ್ಲವನ್ನು ಹಾಕೋಬೋದು. ನಾನು ಆವಾಗಲೇ ಹೇಳಿದೆ, ನಿಮಗೆ ಸಪ್ಪೆ ಸ್ವಲ್ಪ ಸಿಹಿ ಕಡಿಮೆ ಕುಡಿಯೋರು ಬೆಲ್ಲವನ್ನು ಕಡಿಮೆ ಹಾಕೋಬೋದು. ಇಲ್ಲ ನಮಗೆ ಸಿಹಿ ಜಾಸ್ತಿ ಬೇಕು ಅನ್ನೋದು ನೀವು ಬೆಲ್ಲವನ್ನು ರುಚಿಗೆ ತಕ್ಕಷ್ಟು ಹಾಕೋಬಹುದು. ಸಖತ್ತಾಗಿದೆ ಟೇಸ್ಟ್ ಮಾತ್ರ, ಸೂಪರ್. ಸೊ ಇದನ್ನು ನೀವು ಮಾಡ್ಕೊಂಡು ಕುಡೀರಿ. ನಾನು ಇದನ್ನ ಫಿನಿಶ್ ಮಾಡ್ತೀನಿ ಈ ವಿಡಿಯೋ ಮುಗಿಸಿದ ನಂತರ. ಕಂಪ್ಲೀಟ್ಲಿ ಆಯುರ್ವೇದಿಕ್, ಕಂಪ್ಲೀಟ್ಲಿ ಮನೆಯಲ್ಲಿ ಸಿಗುವಂಥ ವಸ್ತುಗಳು. ಸೊ ಇದನ್ನ ನೀವು ಕುಡೀರಿ. ನಾನು ಈಗಾಗಲೇ ಹೇಳಿದೆ, ಫಸ್ಟ್ ಟೇಕಿಂದನೇ ಇದು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ದಿನಕ್ಕೆ 2 ಸಾರಿ ಕುಡಿಬೋದು ಅಥವಾ ಒಂದೇ ಸಾರಿ ಕುಡಿಬೋದು. ಫಿಫ್ತ್ ಡೇಯಿಂದನೇ ನಿಮಗೆ ಕಣ್ಣಿಗೆ ಅನುಭವ ಆಗ್ತಾ ಹೋಗುತ್ತೆ. ಕಣ್ಣಿಗೆ ಕಾಣದೆ ಹೋದ್ರು ನಿಮ್ಗೆ ಬಾಡಿ ಅನುಭವ ಆಗ್ತಾ ಹೋಗುತ್ತೆ. 11ನೇ ದಿನಕ್ಕೆ ನಿಮಗೆ ಗಮನಾರ್ಹವಾಗಿ ನಿಮ್ಗೆ ಕಣ್ಣಿಗೆ ಕಾಣುತ್ತೆ, ಎಸ್ ಕಾಣ್ತಾ ಇದೆಯಲ್ಲ ನಮ್ಗೆ ರಿಸಲ್ಟ್ ಅಂತ. 18ನೇ ದಿನಕ್ಕೆ ನಿಮಗೆ ಕಂಪ್ಲೀಟ್ಲಿ ನಿಮಗೆ ವಾವ್ what a change ಅಂತ ನಿಮಗೆ ಜನಗಳು ನಿಮಗೆ ಐಡೆಂಟಿಫಿಕೇಶನ್ ಮಾಡ್ತಾರೆ. ಏನು ಚೇಂಜ್ ಕಾಣ್ತಾ ಇದೆಯಲ್ಲ, ಏನು ಮುಖ ಒಂಥರ ಗ್ಲೋ ಬಂದಿದೆಯಲ್ಲ ಅಂತ, ನಿಮಗೆ ಕೂದಲು ಉದುರ್ತಾನೆ ಇಲ್ವಲ್ಲ ಅಂತ ನಿಮಗೆ ಅನ್ಸುತ್ತೆ. ಬಟ್ ರಿಸಲ್ಟ್ ಸಿಕ್ಕ ತಕ್ಷಣ ನೀವು ಸ್ಟಾಪ್ ಮಾಡಬಾರ್ದು. ಅಟ್ಲೀಸ್ಟ್ 3 ತಿಂಗಳು ಈ ರೀತಿ ನೀವು ಕುಡಿತಾ ಹೋದರೆ ರಿಸಲ್ಟ್ ಲಾಂಗ್ ಲಾಸ್ಟಿಂಗ್ ಆಗುತ್ತೆ. ನಿಮಗೆ ಅಭ್ಯಾಸ ಆಗ್ಬಿಟ್ರೆ ಕಾಫಿ ಟೀ ಬಿಟ್ಬಿಟ್ಟು ಇದನ್ನ ಕುಡಿತಾ ಹೋಗಿ. ಇಲ್ಲ ನಮ್ಗೆ ಕಾಫಿ ಟೀ ಬಿಡೋಕ್ಕಾಗೋದೇ ಇಲ್ಲ ಅಂತ
ಕಾಫಿ ಟೀ ಕಡಿಮೆ ಮಾಡಿ, ಜೊತೆಗೆ ಇದನ್ನು ಕುಡೀರಿ, ಓಕೆನಾ?
ಬೆಲ್ಲದಿಂದ ಮಾಡಿರುವಂತಹ ಈ ಒಂದು drink without any side effects ನೀವು ಇಂಟೇಕ್ ಮಾಡಬಹುದು. ಇಂಟೇಕ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye.